ನೆಲಗಡಲೆ ಅಥವಾ ಕಡಲೆಕಾಯಿ ಎಂದು ಕರೆಯುತ್ತಾರೆ. ಬಡವರ ಬಾದಾಮಿ ಎಂದೇ ಹೆಸರಾಗಿರುವ ಈ ಕಡಲೆಕಾಯಿನ ಚಟ್ನಿ ಇವತ್ತು ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಕಡಲೆಕಾಯಿ ತಿನ್ನುವುದರಿಂದ ಏನೆಲ್ಲ ಬೆನಿಫಿಟ್ ಇದೆ, ಅದರಲ್ಲಿ ಇರುವ ಯಾವ್ಯಾವ ಅಂಶಗಳನ್ನು ತಿಳಿಯೋಣ. ಇದರಲ್ಲಿ ಅತ್ಯುತ್ತಮವಾದ ಕೊಬ್ಬಿನಾಂಶ, ನಾರಿನಾಂಶ, ಪೊಟ್ಯಾಷಿಯಂ ಹಾಗೆ ರಂಜಕ, ವಿಟಮಿನ್ ಬಿ, ಮೆಗ್ನೀಷಿಯಂ ಇದೆ. ಹೀಗಾಗಿ ಕಡಲೆಕಾಯಿಯನ್ನು ನೆನೆಸಿ ತಿನ್ನುವುದರಿಂದ ತುಂಬ ಒಳ್ಳೆಯದು. ಅಜೀರ್ಣ ಸಮಸ್ಯೆಗೆ ಇದು ರಾಮಬಾಣ. ಹೃದಯ ಸಮಸ್ಯೆಗೆ ತಡೆಗಟ್ಟುವಲ್ಲಿ ಇದು ಸಹಾಯ ಮಾಡುತ್ತದೆ. ದೇಹದ ರಕ್ತ ಸಂಚಾರ ಸರಾಗವಾಗಿ ಮಾಡುತ್ತದೆ. ನೆನೆಸಿದ ಕಡಲೆ ಬೀಜವನ್ನು ಖಾಲಿ ಹೊಟ್ಟೆನಲ್ಲಿ ಬೆಲ್ಲದ ಜೊತೆಗೆ ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ರಕ್ತ ಶೇಖರಣೆ ಆಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಕಡಲೆಕಾಯಿ ತಿನ್ನೋದ್ರಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂತ. ಇವಾಗ ಚಟ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ಜಾರಲ್ಲಿ ಒಂದು ಬಟ್ಲಷ್ಟು ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಬಂದು ಎಳೆ ಕೊಬ್ಬರಿ, ಹಾಗೆ ಒಂದು ಹಿಡಿಯಷ್ಟು ನಾನು ಕೊತ್ತಂಬರಿಯನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಸೈಡಲ್ಲಿ ಇಟ್ಟು ಸ್ಟವ್ ಆನ್ ಮಾಡ್ಕೊಂಡು.